ತುಮಕೂರು ನಗರದಲ್ಲಿರುವ ಶ್ರೀದೇವಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಆಸ್ಪತ್ರೆಯಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿರುವಂತಹದ್ದು. ವಿಶ್ವ ಸ್ತನ್ಯಪಾನ ಪ್ರತಿಯೊಬ್ಬ ತಾಯಿಯ ಜವಾಬ್ದಾರಿ. ಪ್ರತಿ ತಾಯಿ ಮಗುವಿಗೆ ಸ್ತನ್ಯಪಾನವನ್ನ ಮಾಡುವಂತಹ ಹಕ್ಕಿದೆ. ಎರಡು.
ಅವೇರ್ನೆಸ್ ನಿಮ್ಗೆ ಆಗ್ಲೇ ಬಂದಿದೆ. ನಾವು ಜನರಲ್ ಆಗಿ ಮಾತಾಡ್ಬೇಕಾದ್ರೆ ಭೂಮಿನ ಒಂದು ಹೆಣ್ಣಿಗೆ ಹೋಲಿಸ್ತೀವಿ, ಮಾತೃಭೂಮಿ ಅಂತ ಕರಿತೀವಿ. ಅದಕ್ಕೆ ಭೂಮಿಗೆ ಇರುವಂತ ತಾಳ್ಮೆ ಒಂದು ಹೆಣ್ಣಿಗೆ ಇದೆ, ಅಥವಾ ಹೆಣ್ಣಿಗೆ ಇರುವಂತ ಎಲ್ಲ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಭೂಮಿಗಿದೆ ಅಂತ ಒಂದು ಹೋಲಿಸ್ತೀವಿ. ಈ ಬ್ರೆಸ್ಟ್ ಫೀಡಿಂಗ್ ಅನ್ನೋದು ಒಂದು ಹೆಣ್ಣಿಗೆ ಒಂದು ಕೊಟ್ಟಿರುವ ಒಂದು ಅಮೂಲ್ಯವಾದ ಶಕ್ತಿ ಅಂತ ನಾನು ಮಾತ್ರ ಭಾವಿಸಿದ್ದೇನೆ. ಗರ್ಭಕೋಶದಿಂದಾನೇ ಕಾಂಪಿಟೇಷನ್ ಶುರು ಆಗ್ಬಿಡುತ್ತೆ, ಹೆಣ್ಣು ಗಂಡು ಅನ್ನೋ ಒಂದು ಕಾಂಪಿಟೇಷನ್ ಅಲ್ಲಿಂದ ಶುರುವಾಗಿ ಈಗಿನ ಕಾಲದಲ್ಲಿ ನಾವು ನೋಡ್ಬೇಕಾದ್ರೆ ಎಷ್ಟು ಬೇಗ ನಾವು ಕೆಲ್ಸಕ್ಕೆ ಹೋಗ್ಬೋದು. ಮದ್ವೆ ಆಗ್ಬೇಕಾದ್ರೂ ಸಹ ಒಂದು ಹತ್ತು ದಿನ ರಜೆ ಕೊಡ್ತಾರೆ, ನಾವೆಲ್ಲ ನೋಡಿದೀವಿ. ಕೆಲವರು ಸ್ಟಾಫ್ ಸಪ್ಲೈ ಮಾಡ್ತಾರೆ ಅಥವಾ ಸ್ಟೂಡೆಂಟ್ಸ್ ಆದ್ಮೇಲೆ ನೀವು ಕೆಲ್ಸಕ್ಕೆ ಸೇರಿದಾಗ ಹತ್ತು ದಿನ ಮ್ಯಾಕ್ಸಿಮಮ್ ಹದಿನೈದು ದಿನ ರಜೆ ಕೊಡ್ತಾರೆ, ನೀವು ಕೆಲಸ ಮಾಡ್ತಾನೆ ಮದ್ವೆ ಮಾಡ್ಕೋಬೇಕು ಅಂದ್ರೆ. ಅಂದ್ರೆ ನಾವು ಹತ್ತು ಹದಿನೈದು ದಿನದೊಳಗಡೆ ಎಲ್ಲ ಪ್ಲಾನ್ ಮಾಡ್ಕೊಳ್ತೀವಿ, ಮದ್ವೆ ಆಗ್ಬಿಡುತ್ತೆ, ಮಕ್ಳು ಆಗುತ್ತೆ. ಮಕ್ಳು ಆಗ್ಬೇಕಾದ್ರೆ ಎಷ್ಟು ದಿನ ರಜೆ ಕೊಡ್ತಾರೆ ಅಂತ ನೋಡ್ತೀವಿ. ಅಂದ್ರೆ ನಾನು ಏನ್ ಹೇಳ್ಬೇಕಂತ ಇದ್ದೀನಿ ಅಂದ್ರೆ, ಈ ಜಗತ್ತಿನಲ್ಲಿ ಟೈಮ್ ಲೆಕ್ಕ ಇಟ್ಕೊಂಡು ನಾವು ನಮ್ಮ ಜೀವನನ ಪ್ಲಾನ್ ಮಾಡ್ಕೊಂಡು ಹೋಗ್ತೀವಿ.